ಈ ಒಂದು ವಿಡಿಯೋ ನ್ಯೂ ಇಯರ್ಗೆ ಮುಂಚೆ ತೆಗೆದಿರುವಂಥದ್ದು. ಸೊ ಕೆಲವೊಂದು ಕಾಪಿರೈಟ್ ಸ್ಟ್ರೈಕ್ ಬಂದಿರೋ ಒಂದು ಕಾರಣಕ್ಕಾಗಿ ನಾವು ಈ ಒಂದು ವಿಡಿಯೋನ ನ್ಯೂ ಇಯರ್ ನಂತರ ಅಪ್ಲೋಡ್ ಮಾಡ್ತಿದ್ದೀನಿ.
ಈ ಒಂದು ವಿಡಿಯೋದಲ್ಲಿ ಯಾವುದೇ ತರಹದ ಬೇರೆಯವರ ವಿಡಿಯೋವನ್ನು ಕದ್ದು ಹಾಕಿಲ್ಲ ಅಥವಾ ಬೇರೆ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿ ಈ ಒಂದು ವಿಡಿಯೋದಲ್ಲಿ ಜಾಯಿನ್ ಮಾಡಲಾಗಿಲ್ಲ. ಹಾಗೂ ಈ ಒಂದು ವಿಡಿಯೋ ಓನ್ ಕ್ರಿಯೇಟರ್ ಆದ ನನಗೆ, ಸೋಲೋ ಕ್ರಿಯೇಟರ್ ಆದ ನನಗೆ ಸ್ವಂತವಾಗುತ್ತದೆ.
ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಯಾವ ನಾನು ಗಾನ್ ನನ್ನ ಮಗಂತಂದು ಥೂ ಚಿಲಿಪಿಲಿ. ಯಾವ ಹಾಡು ಅಂದರೆ ಚಿಕ್ಕ ಹುಡುಗರೆಲ್ಲ ಗಾಡಿ ಓಡಿಸ್ತವ್ರಲ್ಲ ಗುರು. ಏಯ್ ಇರಲೇ, ಇಲ್ಲಿ RX ಗಾನ ತಗೋ ಬಂದರೆ ಗುರು ಟ್ನ್ಯೋ ಅಂದ್ಕೊಂಡು ಹಾಡು ಕೇಳ್ಕೊಂಡು ನೋಟ್ಸ್ಗಳು ಬರೆಯೋದ್ರಲ್ಲಿ ಮಜಾನೇ ಬೇರೆ ಗುರು. ಅವರಂದರೆ ಹೆಲ್ಮೆಟ್ ಹಾಕಲ್ಲ ಬೋಳಿ ಮಕ್ಕಳು. ಈ ಗೆಟಪಲ್ಲಿ ನೋಡಿದ್ರೆ ನಿಜ ಮಕ್ಕುಗಿಸ್ಕೊತೀನಿ ನನ್ನ ಕರ್ಮ. ಥು. ಅಯ್ಯೋ. ನಮಸ್ಕಾರ ಕರ್ನಾಟಕ. ಸೊ ಇವಾಗ ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಕಾಲೇಜ್ಗೆ. ಹೌದು ಹೌದು, RRF ಕಾಲೇಜ್ಗೆ ಹೋಗ್ತಿದ್ದೀನಿ. ಮಾ ಬಾಯ್, ಮಾ ಮಾ ಬಾಯ್. ನಮ್ಮಪ್ಪ ಕೀ ಎತ್ಕೊಂಡು ಹೋಗ್ಬಿಡೈತೆ ಗಾಡಿದು. ಸರಿ ಅಮ್ಮ, ಹ್ಞೂ ನಮ್ಮಪ್ಪ ಎತ್ಕೊಂಡೈತೆ. ಇವಾಗ ಒಂದು ಸೆಕೆಂಡ್ RRF, ಒಂದು ನಿಮಿಷ ಕೀ ಇಸ್ಕೊಬಂದ್ಬಿಡ್ತೀನಿ. ಈ ಗೆಟಪಲ್ಲಿ ನೋಡಿದ್ರೆ ನಿಜ ಮಕ್ಕುಗಿಸ್ಕೊತೀನಿ. ಸಾರಿ, ಸ್ವಲ್ಪ ಲೇಟಾಗೋಯ್ತು, ಯಾಕಂದರೆ ಚಪ್ಪಲಿ ಚೆನ್ನಾಗಿದೆಯಾ? ಓಕೆ, ಇಲ್ಲಿಂದ ಹೋಗೋಣ ಫಸ್ಟು. ಇವತ್ತು ಯಾರನ್ನ ಕರ್ಕೊಂಡು ಹೋಗ್ತಿದ್ದೀವಿ? ನಟಾಶನ. ನಮ್ಮ AK-47 ಇಲ್ಲ, ಮತ್ತು ನಮ್ಮ ರೇವನ್ ಕೂಡ ಇಲ್ಲ. ನನ್ನ ಕರ್ಮ. ಥು. ಅಯ್ಯೋ ದೇವ್ರೇ, ದಿನ ಇವಳು ಕಿಕ್ಕೊಡ್ದು ಕಿಕ್ಕೊಡ್ದು ಕಾಲು ಬಾಡಿ ಬಿಲ್ಡರ್ ಕಾರ್ ಆಗ್ಬಿಡ್ತದೆ. ಏಯ್ ಕಾರಲ್ಲ ಕಾಲು. ಅದು ಕೆಲವೊಬ್ಬರು ಇದು ಮಾಡಿದರು. ನನ್ನ ಹತ್ರ ಇದು ಒನ್ ಪ್ಲಸ್ ಇಲ್ಲ ಅಲ್ಲ ಗುರು, ಒನ್ ಪ್ಲಸ್ಸು ನಮ್ಮ ಅಕ್ಕ ಹತ್ರ ಐತಲ್ಲ, ಅದಕ್ಕೋಸ್ಕರ ಸದ್ಯಕ್ಕೆ ವೈಡ್ ಆ್ಯಂಗಲ್ ಲೆನ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆಯಿತು, ಕಾಲೇಜ್ಗೆ ಹೋಗಿ ಅಲ್ಟ್ರಾಸಿಟಿ ಏನೇನು ಮಾಡ್ತೀವಂತ ತೋರಿಸ್ತೀನಿ. ಅದು ಇಲ್ಲಿ ಶನಿವಾರ ಮಧ್ಯಾಹ್ನಕ್ಕೆ ಬಂದ್ಬಿಡ್ಬೋದು, ಇಲ್ಲಾಂದರೆ ಹೇಳ್ತೀನಿ ಏನೇನು ಎತ್ತ ಅಂದ್ಬಿಟ್ಟು ಒಂದು ಮ್ಯಾಟ್ರಿಗಳು ಹೇಳ್ಬೇಕು ನಿಮ್ಮ ಹತ್ರ. ರಾತ್ರಿ ಒಂದು ಸಾಂಗಿಗೆ ವೈಬ್ ಹಾಕ್ಕೊಂಡಿದ್ದೆ, ರಾತ್ರಿ ಎಲ್ಲ ನೋಟ್ಸ್ ಬರ್ಕೊಂಡಿದ್ನಪ್ಪ. ರಾತ್ರಿ ಎಲ್ಲ ನೋಟ್ಸ್ಗಳು ಬರ್ಕೊಂಡು ಹಾಡುಗಳು ಕೇಳ್ಕೊಂಡು ನೋಟ್ಸ್ಗಳು ಬರ್ಕೊಂಡೇ ಇದ್ದೆ. ನಮ್ಮ ಕಾಲೇಜಲ್ಲಿ ಹೋಗ್ರು, ಕಾಲೇಜಲ್ಲೂ ಬೈತಾರೆ ಸುಮ್ಮನೆ ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ, ಮನೆ ಮರ್ಯಾದಿಲ್ಲ ಅಂತ ಬೈತಾರೆ. ಸ್ಕೂಲಲ್ಲಿ ಅಂದರೂ ಒಂದು ಪಕ್ಷ ಬೈಯಲ್ಲ, ಸ್ಕೂಲಲ್ಲಿ ಹೊಡಿತಾರೆ, ಆದರೆ ಇಲ್ಲಿ ಹೊಡೆಯಲ್ಲ, ಬೈತಾರೆ. ನೀವು ಹೊಡ್ಸ್ಕೊಂಡ್ರು ಬುದ್ಧಿ ಕಲ್ತಿರೋರು ಬೈಸ್ಕೊಂಡು ಬುದ್ಧಿ ಕಲ್ತ್ಕೊಂತೀರ ನೋಡಿ ಕಲಿಬೇಕಾರೆ. ಯಾಕಂದರೆ ಆ ಥರ ಬೈತಾರಲ್ಲಿ, ನಾಚಿಕೆ ಮಾನ ಮರ್ಯಾದಿಲ್ಲ, ಮೂರು ಬಿಟ್ಟವರು ಹಂಗೆ ಹಿಂಗೆ ಅಂದ್ಕೊಂಡು. ಸೊ ಅದಕ್ಕೆ ನೈಟೆಲ್ಲ ನೋಟ್ಸ್ಗಳು ಬರ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ಹಾಡು ಕೇಳ್ಕೊಂಡು ನೋಟ್ಸ್ಗಳು ಬರೆಯೋದ್ರಲ್ಲಿ ಮಜಾನೇ ಬೇರೆ ಗುರು, ನಿಜ ಹೇಳ್ತೀನಿ. ಯಾರ್ಯಾರಿಗೆಲ್ಲ ಇನ್ನೂ ನೋಟ್ಸ್ಗಳು ಬರಿತಿದ್ರು ಅಂದರೆ ಕಾಲೇಜ್ ಸ್ಟೂಡೆಂಟ್ ಆದರೂ ಸ್ಕೂಲ್ ಸ್ಟೂಡೆಂಟ್ ಆದರೂ ಸರಿ, ನೋಟ್ಸ್ಗಳು ಬರ್ಕೊಂಡು ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ ಗುರು, ಹಂಗೆ ಹಿಂಗೆ ಕೈಗಳು ನೋವು ಹಂಗೆ ಹಿಂಗೆ ಅಂದರೆ ಜಸ್ಟ್ ಕಿವಿಯಲ್ಲಿ ಇಯರ್ಫೋನ್ ಹಾಕೊಳ್ಳಿ, ಒಂದು ಚೆನ್ನಾಗಿರೋ ಹಾಡು ಕೇಳ್ಕೊಂಡು ಬರೀತಾ ಇರ್ರಿ, ನಿಜ ನೀವು ನೋಟ್ಸ್ ಕಂಪ್ಲೀಟ್ ಆಗೋಗುತ್ತೆ ಬೇಗನೆ. ನೋವು ಗೊತ್ತಾಗಲ್ಲ, ಕೈಗೆ ಕಾಲು ನೋವುಗಳು ಗೊತ್ತಾಗಲ್ಲ. ಹೌದು, ಇನ್ನೂ ಕೆಲವೊಬ್ರು ತಲೆನೋವು ಅಂತೀರಾ, ಕಿವಿ ನೋವು ತಲೆನೋವು, ಅದಕ್ಕೆ ನನ್ನ ಹತ್ರ ಟ್ರೀಟ್ಮೆಂಟ್ ಇಲ್ಲ, ನಾನು ಡಾಕ್ಟ್ರಲ್ಲ ಗುರು, ಸಾಧಾರಣ ಯೂಟ್ಯೂಬರ್ ಅಷ್ಟೇ ನಾನು. ಹಾಂ, ಅರ್ಥ ಆಯ್ತಾ? ಯಾವ ಹಾಡು ಅಂದರೆ, ಏಳು ಬಣ್ಣದ ಪ್ರೀತಿ ಇದು, ಏಳು ಮಲ್ಲಿಗೆ ತೂಕವಿದು, ಏಳು ಸ್ವರಗಳ ತೊಟ್ಟಿಲಲ್ಲಿ ಒಟ್ಟಿ ಮೇಳದ ಕಾವ್ಯವಿದು, ನಂಬಿಕೆ ಅನ್ನೋ ಒಂಟೆ ಏರೋಣ, ಪ್ರೀತಿಯ ಮರಿ ಜಿಂಕೆ ಹಿಡಿಯೋಣ. ಹೆಂಗೈತೆ ಸಾಂಗು? ಸೈಕಿಲ್ಲ. ಆ ಸಾಂಗಲ್ಲಿ ನಾವು ನಮ್ಮ ಸ್ಕೂಲಲ್ಲಿ 5ನೇ ಕ್ಲಾಸ್ 6ನೇ ಕ್ಲಾಸ್ ಇರ್ಬೋದು, ನೆಟ್ಟು ಗೊತ್ತಿಲ್ಲ ಯಾವ ಕ್ಲಾಸ್ ಓದ್ತಿದ್ದೆ ಅಂದ್ಬಿಟ್ಟು. ಆಗ ಆ ಸಾಂಗ್ ಡ್ಯಾನ್ಸ್ ಆಡಿದ್ರಿ ನಾವು ಹುಡುಗಿರೆಲ್ಲ ಇದರಲ್ಲಿ ಕಾಂಬಿನೇಷನ್ಗೆ. ನಿಜ ಗುರು, ನಾವು ಹುಡುಗಿರ ಹತ್ರ ಅವಾಗ ಮಾತಾಡ್ಸೋಡಿದ್ದಿಲ್ಲ ಜಾಸ್ತಿ. ಇದು ಹುಡುಗಿ ಹೆಸ್ರು ಹೇಳೋಕೆ ಹೋಗಲ್ಲ, ಜಸ್ಟ್ ಈ ಥರ ಬುಕ್ ಕೊಡು ಹಂಗೆ ಹಿಂಗೆ ಏನೋ ಬೇಲಾಡ್ತಿದ್ವಿ. ಅವರು ಹಂಗೆ ಹಿಂಗೆ ಕೊಡೋರು, ಅವ್ರೇನು ನಾಚಿಕೆ ಬೀಳ್ತಾ ಇದ್ದಿಲ್ಲ, ಬಟ್ ನಾವು ನಾಚಿಕೆ ಬೀಳ್ತಾ ಇದ್ರಿ ಅವಾಗಲೇ. ಇದು ಇನ್ನೊಬ್ಬ ಫ್ರೆಂಡ್ ಇದ್ದಾನೆ ಕುಮಾರ್ ಅಂದ್ಬಿಟ್ಟು, ಕುಮಾರ್ ಅಂತ ಅಲ್ಲ, ಅವ್ನ ಮುಂದೆ ಒಂದು ಹೆಸರಿದೆ, ಅದನ್ನ ಹೇಳ್ಬಾರ್ದು, because ಹೆಸ್ರು ಹೇಳಿದ್ರೆ ಸ್ವಲ್ಪ ರಾಂಗ್ ಆಗ್ತದೆ. ಅವ್ರ ಪಕ್ಕ ಪಕ್ಕ ಮನೆಗಳಲ್ಲೇ ಇರೋದು. ಅವ್ರೇನು ಮಾಡಿಬಿಟ್ರು, ಆ ಹುಡುಗ ಸ್ವಲ್ಪ ಕ್ರಶ್ ಅನ್ಸುತ್ತೆ ಆ ಹುಡುಗಿ ಮೇಲೆ, ನಮ್ಮ ಇದು ಕ್ಲಾಸ್ ಸ್ಟೂಡೆಂಟ್ ಮೇಲೆ. ಏನು ಮಾಡ್ಬಿಟ್ಟ, ಇದು ಇರುತ್ತೆ ನೋಡಿ ನೆಕ್ಲೆಸ್ಸು, ಜಾತ್ರೆಯಲ್ಲಿ ಯಾವುದೋ ಒಂದು ನೆಕ್ಲೆಸ್ ಇಸ್ಕೊಂಡು ಡುಬಾಕರ್ ನೆಕ್ಲೆಸ್ ಕೊಟ್ಬಿಟ್ಟ. ನೋಡಿದ್ರೆ ಟೀಚರ್ ನೋಡ್ಬಿಟ್ರು, ಮುಗ್ದೋಯ್ತು ಕತೆ ಒಂದು ಅಷ್ಟೇ. ಹೈಲೈಟು ಇಡೀ ಕ್ಲಾಸ್ಗೆಲ್ಲ ಗುರು, ಸ್ಕೂಲ್ಗೆ ಹೈಲೈಟು. ಅಯ್ಯೋ, ಇನ್ನೇನು ನೋಟಿಸ್ ಬೋರ್ಡಲ್ಲಿ ಹೆಸ್ರಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು. ಆ ಥರ ಎಲ್ಲ ಮಾಡಲ್ಲ, ಬಟ್ ಎಸ್ ಆ ಥರ ಹೇಳ್ತಾರೆ ಅಷ್ಟೇ. Because ಬುದ್ಧಿ ಕಲಿಬೇಕು ಆ ಏಜಲ್ಲೆಲ್ಲ, ಆ ಥರ ಡಿಸಿಷನ್ ತೊಗೋಬಾರ್ದು. ಸುಮ್ಮನೆ ಯಾಕೆ ಈ ಥರ ಎಲ್ಲ ಪೊರೋಡಿ ಕೆಲಸಗಳು ಅವೆಲ್ಲ ಮಾಡೋದು, ಪೊರ್ಕಿ ಕೆಲಸಗಳು ಇವಾಗ ಕಾಣಿಸ್ತೀಯಾ, ಪೊರ್ಕಿ ಕೆಲಸಗಳು ಮಾಡಬಾರ್ದು ಅಂತ ಹೇಳ್ಕೊಡ್ತಾರೆ ಅಷ್ಟೇ.
ಹಾಂ, ಯಾವ ಕಾಲೇಜು, ಯಾವ ಕ್ಲಾಸ್ ಓದ್ತಿದ್ಯಾ, ಹಂಗೆ ಹಿಂಗೆ ನೆಂಟರು ಈ ಒಂದು ವೀಡಿಯೋ ನೆಂಟರು ನೋಡಿದ್ರೆ ಅದೇ ಕೇಳೋದು ಫಸ್ಟ್ ಆಫ್ ಆಲು, ಯಾವ ಕಾಲೇಜು ಹಂಗೆ ಹಿಂಗೆ ಅಂತ. ತೋರಿಸ್ತೀನಿ ಬನ್ನಿ ಯಾವ ಕಾಲೇಜು ಅಂತ. ITI first year. ನಾನು ಇದು ಇರಿ ಇರಿ ಒಂದು ನಿಮಿಷ. ಅಬ್ಬಬ್ಬಬ್ಬಬ್ಬ, ಇಲ್ಲಿ RX ತಗೊಬಂದರೆ ಗುರು ಟ್ನ್ಯೋ ಅಂದ್ಕೊಂಡು ಸೈಕಾಗಿರುತ್ತೆ ಗುರು. ಸೌಂಡ್ ಮಾತ್ರ ಕಿವಿಗೆ ಗುಮ್ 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 ಅಂತ ಇರುತ್ತೆ. ನಾನಿಲ್ಲಿ ಚೆನ್ನಾಗಿ ಮಾತಾಡ್ತಾ ಇರ್ತೀನಿ, ರೆಕಾರ್ಡಲ್ಲಿ double to double triple to triple ಕೇಳಿಸಿದ್ರೆ ನಾನೇನು ಮಾಡೋಣ? ಏಯ್ ಇರಲೇ, ಕಿಯಾ ಅಂತಿ ಕಿಯಾ. ಏನು ಇವತ್ತು ಯಾವುದೇ ಒಂಥರ ಘಟನೆ ಆಗ್ತಾಯಿಲ್ವೇ? ಮತ್ತು ವೀಡಿಯೋ
ಮತ್ತು ವೀಡಿಯೋಸ್.
ಅಲ್ಲ, ಸುಮ್ಮನೆ ನಾನು ವೀಡಿಯೋ ಕೆಲಸ ಇಲ್ಲದೆ ವೀಡಿಯೋ ರೆಕಾರ್ಡ್ ಮಾಡ್ತಿದ್ದೀನೇನೋ ಅನ್ಸ್ಬಿಡ್ತೈತೆ ನನಗಂತೂ. ಯಾಕಂದರೆ ನಾನು ಸುಮ್ಮನೆ ನಾರ್ಮಲಾಗಿ ಹೆಲ್ಮೆಟ್ ಮಾತ್ರ ಹಾಕೊಂಬಂದಾಗ ಸಾಕಷ್ಟು ಜನ ಬರ್ತಾರೆ ಗುರು, ಏನೇನೆಲ್ಲ ಇಲ್ಲಿಲ್ಲೇ ಜಗಳ ಜಗಳ ಮಾಡ್ಕೊಂಡು ಹಿಂಗೆ ಹಿಂಗೆ ಅನ್ಕೊಂಡು ಹೋಗ್ತಾ ಇರ್ತಾರೆ. ಇವತ್ತು ಯಾಕೆ ಹೆಲ್ಮೆಟ್ ಅಲ್ಲ, ನಾನು ಕ್ಯಾಮ್ರಾ ಹಾಕೊ ಬಂದಿರೋ ದಿವಸನೇ ಏನು ಇಲ್ಲ ಅಲ್ಲ ಗುರು. <laughs> ಕರ್ಮ, ಫುಲ್ಲು ನೋಡ್ಕೊಂಡು ಹುಷಾರಾಗಿ ನೋಡ್ಕೊಂಡು ಹೋಗ್ತೀವಿ. 7 ನಿಮಿಷ ಆಗೋಯ್ತಾ? ಅಯ್ಯಯ್ಯೋ, 10 ಗಂಟೆಗೆ ಇರಬೇಕು, ನಾನು ಬಿಟ್ಟಿದ್ದೆ 10 ಗಂಟೆಗೆ. ಛೇ, ಅಲ್ಲಿ ಸ್ವಲ್ಪ ಕೆಲಸ ಇರುತ್ತೆ ಗುರು, ಏನು ಮಾಡೋಣ? ಟೀಚರ್ಗಳಿಗೆ ಏನು ಹೇಳಿದ್ರೆ ಏನು? ನುಗ್ಗು ನಟಾಶ, ನುಗ್ಗುಲೇ ನುಗ್ಗುಲೇ ನುಗ್ಬಿಡೆ. ಹಾಂ, thanks ಕಣೆ, ನುಗ್ಬಿಟ್ಲಪ್ಪ ನಮ್ಮ ನಟಾಶ. ಅಂದರೆ ಬರುವಾಗ ಮಾತ್ರ ಭಯಂಕರ ಸ್ಪೀಡಿಗೆ ಬಂದೆ ಗುರು. ಅಂದರೆ ಇದು ಮನೆಗೆ ಹೋಗೋ ಟೈಮಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಓಡಿಸ್ತೀನಿ ಅಂತ. ಭಯಂಕರವಾಗಿ ಓಡಿಸ್ತೀನಿ ಮಾತ್ರ. ನಾವು ಚಪ್ರಿ ರೈಡಿಂಗ್ ಅಲ್ಲಪ್ಪ, ಚಪ್ರಿ ರೈಡಿಂಗ್ ಬೇರೆ, ನಾವು ಅಫಿಷಿಯಲ್ ರೈಡರ್ಸ್ ಬೇರೆ, ಅರ್ಥ ಆಯ್ತಾ? ಅಫಿಷಿಯಲ್ ರೈಡರ್ಸ್ಗಿಂತ ನಾರ್ಮಲ್ ಯೂಟ್ಯೂಬ್ ರೈಡರ್ಸ್ ಅನ್ಬೋದು, ಅರ್ಥ ಆಯ್ತಾ? Because ಚಪ್ರಿ ರೈಡಿಂಗ್ ಅಂದರೆ ಕಿತ್ತೋದು ನನ್ನ ಮಕ್ಕಳು ಕಲರ್ ಕಲರ್ ಕಿತ್ತೋಗಿರೋ ಕಲರ್ ಕಲರ್ ಡ್ರೆಸ್ಗಳು ಹಾಕ್ಕೊಂಡು colour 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 ಅಂದ್ಕೊಂಡು ಬರ್ತಾ ಇರ್ತಾರೆ. ಅಂತ ಕಿತ್ತೋದು ನನ್ನ ಮಕ್ಕಳು ಅಲ್ಲಪ್ಪ ನಾವು. ಅವರಂದರೆ ಹೆಲ್ಮೆಟ್ ಹಾಕಲ್ಲ ಬೋಳಿ ಮಕ್ಕಳು. ಹಾಂ, <laughs> ಮೇನ್ಗೆ ಗಾಡಿ ಯಾವುದೇ ಓಡಿಸ್ರಪ್ಪ, ಯಾವಾಗಲೇ ಓಡಿಸ್ರಿ. ಪಕ್ಕ ಪಕ್ಕದ ಮನೆಗೆ ಹೋಗೋಕಂದ್ರೂ ಗಾಡಿ ತೊಗೊಂಡೋದ್ರು ಸರಿ, ನೀವು ಹೆಲ್ಮೆಟ್ ಹಾಕೋದು ಕಂಪಲ್ಸರಿ, ಹೆಲ್ಮೆಟ್ ಹಾಕ್ಲೇಬೇಕು. ಏನು ಗುರು ಇದು? ಓ, ಅದು ಇದು NH hospital ಅನಿಸುತ್ತೆ. NH ಹಾಸ್ಪಿಟ್ಲ್ಗೆ ಒಂದು ವ್ಯಾನು.
ಕೂದಲು ಕಟ್ ಮಾಡಬೇಕು, ಕೂದಲು ಕಟ್ ಮಾಡಬೇಕು. ಕೂದಲು ಎಲ್ಲಿ ಕಟ್ ಮಾಡೋದು? ಸ್ವಲ್ಪ ಉದ್ದ ಬಿಡೋಣ, ಒಂದು ಶೂಟಿಂಗ್ ಮಾಡೋಣ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಐತೆ, ಒಂದು ಸೈಕೋ ಶೂಟಿಂಗು. ಅದರಲ್ಲಿ ನಮ್ಮ ಹುಡುಗರು ಸ್ವಲ್ಪ ಆಸಕ್ತಿ ಕಮ್ಮಿ. ಆಸಕ್ತಿ ಇರೋರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದು "I have interest bro for your film chance" ಅಂದ್ಬಿಟ್ಟು ಕೇಳಿ. ಸೊ ಪಕ್ಕ 1 ರೂಪಾಯಿ ಖರ್ಚಿಲ್ಲದೆ ನಾವು ಮಾಡೋಣ. ಸೊ ನಿಮ್ಗೆ ಆ್ಯಕ್ಟಿಂಗ್ ಬರದೇ ಬರಲಿ, ಬರದೇ ಹೋಗಲಿ, ನಾವು ಬರ್ಸ್ತೀವಿ ಅಷ್ಟೇ. ಆ್ಯಕ್ಟಿಂಗ್ ಸ್ಕಿಲ್ ಇಲ್ಲ ಗುರು ನನಗೆ, 0% ಅಂದರೂ ಪರವಾಗಿಲ್ಲ. ಆ್ಯಕ್ಟಿಂಗ್ ಸ್ಕಿಲ್ ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ ಗುರು. ನನಗೆ ಆ್ಯಕ್ಟಿಂಗ್ ಸ್ಕಿಲ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, because direction is my dream, okay? ಒಂದು ದೊಡ್ಡ ಒಂದು ಇದನ್ನು ಪರ್ದೆ, ಒಂದು ನನ್ನ ಒಂದು ಸಿನಿಮಾ ಬಂದು ಒಂದು ದೊಡ್ಡ ಪರ್ದೆದಲ್ಲೇ ಬರಬೇಕು, ದೊಡ್ಡ ಸ್ಕ್ರೀನಲ್ಲಿ ಬರಲೇಬೇಕು ಅಂದ್ಬಿಟ್ಟು ಇವಾಗ ಶಾರ್ಟ್ ಫಿಲ್ಮ್ಸ್ನ ಹಿಡಿತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಾಲ್ಕೈದು ಶಾರ್ಟ್ ಫಿಲ್ಮ್ಸ್ ಡ್ರಾಪ್ ಔಟ್ ಮಾಡಿಬಿಟ್ವಿ. ಒಂದು ದೆವ್ವದ್ದು, ಇನ್ನೊಂದು ಸೈಕೋ ಕ್ಯಾರೆಕ್ಟರ್ದು, ಇನ್ನೊಂದು ಅಣ್ಣನ ಅದು ಒಂದು ಅಣ್ಣನ ಸೆಂಟಿಮೆಂಟು, ಅಣ್ಣ ತಮ್ಮನ ಸೆಂಟಿಮೆಂಟ್ ಒಂದು ಸೀನ್ ಇದೆ. ಬಟ್ ರಿಯಲಿ ನಿಮ್ಮ ಅಣ್ಣ ತಮ್ಮಂದಿರು ಯಾರ್ಯಾರು ಇದ್ದೀರೋ ಅವರೆಲ್ಲ ನೋಡಬೇಕಾಗಿರೋಂಥ ಮೂವಿ ಅದು, ನೋಡಬೇಕಾಗಿದ್ದಂಥ ಮೂವಿ ಅದು. ನಿಜ ಹೇಳ್ತೀನಿ, ಚೆನ್ನಾಗಿ ಮಾಡಿದೆ ಗುರು. ನಾನು ಹೇಳೋದ್ಕಿಂತ ನೋಡಿದ್ದಿದ್ರೆ ನೀವೇ ಹೇಳ್ತಾಯಿದ್ರಿ ಗುರು, ನೀವು ಚೆನ್ನಾಗಿದೆ ಬ್ರೋ ಕತೆ ಎಲ್ಲ ಓಕೆ ಅಂತ ನೀವೇ ಹೇಳ್ತಾಯಿದ್ರಿ. ಯಾಕಂದರೆ ಶಾರ್ಟ್ ಫಿಲ್ಮ್ಸ್ ಅಂದರೆ ಅಷ್ಟೊಂದು ಜನ ಆಸಕ್ತಿ ತೋರಿಸಲ್ಲ, ಯಾಕಂದರೆ ಎಡಿಟಿಂಗ್ ಲೆವೆಲ್ಲು, ಸ್ಕಿಲ್ಸು ಅದೆಲ್ಲ ಕಮ್ಮಿ ಆಗಿರುತ್ತೆ ಅಂದ್ಬಿಟ್ಟು. ಬಟ್ ರಿಯಲಿ ಅದನ್ನೆಲ್ಲ ಮೀರಿಸುವಂಥ ಒಂದು ಟರ್ನಿಂಗ್ ನಾವು ತೊಗೊಂಡಿದ್ವಿ. ಬಟ್ ಕೊನೆಗೆ ಅವರೊಂದು ಸ್ಥಳ, ಒಂದು ಪ್ರಾಪರ್ಟಿ ಬಂದು ತುಂಬ ಇದಾಗೋಯಿತು. ಏನಂದರೆ ಬೇರೆಯವ್ರಿಗೆ ಮಾರಿಬಿಟ್ರು. ಅದಕ್ಕೋಸ್ಕರ ಏನು ಬಿಟ್ಬಿಟ್ಟೆ ನಾನು, ಅದನ್ನು ಕೈ ಹಿಡಿಯೋದು ಬಿಟ್ಬಿಟ್ಟೆ. ಸೊ ಟೈಟಲ್ ಏನು ಗುರು ಹಂಗೆ ಹಿಂಗೆ ಅಂತ ಕೇಳಿದ್ರೆ, ಇವಾಗ ಸದ್ಯಕ್ಕೆ ನಾನು ಏನು ಮಾತಾಡಬಾರ್ದು, because I signed that project, okay? Director ನಾನಾಗಿದ್ರು, producer, ನಾನು ನಂಬಿರುವಂಥ ಟೆಕ್ನಿಷಿಯನ್ಸು ಇವರೆಲ್ಲ ಬಂದು ಸೈನ್ ಹಾಕಿದ್ವಿ, ಒಂದು ಮ್ಯಾಟ್ರ್ ಕೂಡ ಆಚೆ ಲೀಕ್ ಆಗಬಾರ್ದು ಅಂದ್ಬಿಟ್ಟು. ಬಟ್ ನಾವು ಫಿಲಮ್ ತೆಗಿತಾ ಇದ್ವಿ ಅಂತ ಒಂದು ಅದೊಂದು ಪಕ್ಕ ಇದೆ. ತೆಗಿತಾ ಇದ್ವಿ ಅನ್ನೋದು ಅದು ಪಕ್ಕ ಎಲ್ಲರಿಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ. ಟೈಟಲ್ ಆಗಿರಲಿ, ಈ ಥರ ಕತೆ ಅಂದ್ಬಿಟ್ಟು ಹೇಳಂಗೆ ಇಲ್ಲ ನಾವು, ಅರ್ಥ ಆಯ್ತಾ? ಅದಕ್ಕೋಸ್ಕರ, ಯಾಕಂದರೆ ಸೈನ್ ಹಾಕಿರ್ತೀವಿ, ಸುಮ್ಮನೆ ಅವರು ದುಡ್ಡು ಕೊಟ್ಟಿರ್ತಾರೆ, ದುಡ್ಡು ಹಾಕಿರ್ತಾರೆ, ಸುಮ್ಮನೆ ಯಾಕೆ ಗುರು ಅಂದ್ಬಿಟ್ಟು ಒಂದು ಇದಷ್ಟೇ. ನಾವು ಏನೋ ಚಪ್ರಿ ರೈಡ್ಗಳೆಲ್ಲ ಇಲ್ಲವೇ? ಅಯ್ಯಯ್ಯೋ, ಅಮ್ಮ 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 ಅಮ್ಮ. ಇದೇ ಗುರು ಕಾಲೇಜು BTL. ಚೆನ್ನಾಗಿದೆಯಾ? ಚೆನ್ನಾಗೇ ಇರಬೇಕಲ್ಲ BTL. ಯಾಕೆ ಚೆನ್ನಾಗಿಲ್ಲ? ನಮ್ಮ ಅನಿಸಿಕೆ ಚೆನ್ನಾಗಿದೆ ಅಂತ. ಒಂದು ನಿಮಿಷ ಇರಿ, ಹೆಲ್ಮೆಟ್ ಇದೆಲ್ಲ ತೆಗೆದುಬಿಡ್ತೀನಿ, ಯಾಕಂದರೆ ಸುಮ್ಮನೆ ರಿಸ್ಕ್ ಜಾಸ್ತಿ ನಮ್ಮ ಇದ್ರ ಕಡೆ ಹೇಳ್ತಾ ಇದ್ದೀನಿ. ಸೊ RRF ಇವಾಗ ಏನಂದರೆ ಒಂದು ಫಂಕ್ಷನ್ ನಡೀತಿದೆ ಅನಿಸುತ್ತೆ. ಓ ಯೋ ಯಪ್ಪೋ ಸ್ವಾಮಿ, ನೋಡೋಕೆ ಭಯಂಕರವಾಗಿದ್ದೀನಿ. ಸರಿ ಆಯಿತು.
ಚೆನ್ನಾಗೈತೆ. ಇದೇ ನಮ್ಮ college BTL. BTL full form ಎಲ್ಲ ಕೇಳೋಕೋಬೇಡಿ, ನಂಗೆ ಅಷ್ಟು ಗೊತ್ತಿಲ್ಲ. ಸೊ RRF ಏನೋ ಇದು ಕಾಲೇಜ್ ಲೀವ್ ಅಂತೆ ಗುರು, ಅರ್ಥ ಆಯ್ತಾ? ಫಂಕ್ಷನ್ನು ಇವತ್ತು ಹುಡುಗರು ಸರಿರಲ್ಲ ಆಮೇಲೆ ಅಂದ್ಬಿಟ್ಟು ಒಂದು ಫಂಕ್ಷನ್ಗೋಸ್ಕರ ಲೀವ್ ಕೊಟ್ಟವ್ರೆ ಮಿಕ್ಕಿದ ಸ್ಟೂಡೆಂಟ್ಸ್ಗೆಲ್ಲ. ಒಂದು ಒನ್ ಪ್ಲಸ್ ತೊಗೊಳ್ಳೋವರೆಗೂ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, because one plus ತೊಗೊಂಡ್ರು ಒಂದು 10ರಿಂದ 12 ಸಾವಿರ ರೂಪಾಯಿ ಬೇಕಾಗುತ್ತೆ. Because 10 ಸಾಲಲ್ಲ. ಜೋಕರ್ ಹೆಲ್ಮೆಟ್ಟು ಒಂದು, ಮತ್ತು ಇಂಟರ್ಕಾಮ್ ಒಂದು. ಇಂಟರ್ಕಾಮ್ ತೊಗೊಂಡು ಅದೇ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಬ್ಲೂಟೂತಲ್ಲಿ ಕನೆಕ್ಷನ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಂಟರ್ಕಾಮಲ್ಲಿ ವಾಯ್ಸ್ ಎಲ್ಲ ರೆಕಾರ್ಡ್ ಕ್ಲೀನಾಗಿ ಆಗುತ್ತೆ. ಈ ಥರ ಒಂದು ಇದೇ ಬೇಕಾಗಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಸರಿ ಇಂಟರ್ಕಾಮ್ ತೊಗೊಳೋಣ, ಅದ್ರ ಬದಲು ನೀವು ಇದನ್ನೇ ತೊಗೋಬೋದು ಅಂದ್ಬಿಟ್ಟು SA cam ಅವರು ನಾವು ಈಸ್ಕೊಂಡಿದ್ದೀವಿ ನೋಡು, ಈಸ್ಕೊಂಡಿದ್ದೀರಿ ನೋಡಿದ್ದೀರಾ ನೀವು ಇದನ್ನು ವೀಡಿಯೋನ, camera, video camera, action camera, sorry action camera ತೊಗೊಂಡಿದ್ವಲ್ಲ, ಅದನ್ನು ತೋರಿಸ್ತವ್ರೆ. ಅಣ್ಣ ಈ ಥರದ್ದು ನನ್ನ ಹತ್ರ ಬೇಜಾನಿದ್ವಣ್ಣ, ಕಿತ್ತೋಗಿರೋದೇ ಇದ್ವಿ ಎಲ್ಲ ಬ್ರೋ, ಜಸ್ಟ್ ನಿಮಗೆ 2500 ಅಂದರು. ನಾವು 1000 ರೂಪಾಯಿಗೆ ತೊಗೊಂಡಿದ್ದೀನಿ ಗುರು. ನನ್ನ ಹತ್ರ ಹೋಗ್ಬಿಟ್ಟು ಮತ್ತೆ ಅದನ್ನೇ ಸೇಲ್ ಮಾಡಿದ್ರೆ ಹೆಂಗೆ ನಾವು ತಡ್ಕೊತೀನಿ ಹೇಳಿ? ಹಾಂ, ಇನ್ನೊಬ್ಬರು ಏನೋ ಆಕ್ಸಿಡೆಂಟು ಹುಷಾರು ಬ್ರೋ, ನೀವು ಹುಷಾರಾಗಿರಿ ಬ್ರೋ ಅಂತ ಕಮೆಂಟ್ ಮಾಡಿದ್ರಿ. Thank you, because ತುಂಬ ಕೇರ್ ಮಾಡ್ತಾಯಿದ್ದೀರಾ. ಈ ಕೇರಿಂಗ್ನೆಸ್ನ ಹೆಂಗಾದರೂ ಕಂಟಿನ್ಯೂಷನ್ನ ತಗೊಂಡೋಗೋಣ ಅಂದರೆ ಎಲ್ಲೂ ಫುಲ್ ಸ್ಟಾಪ್ ಇದ್ದೇ ತಗೊಂಡೋಗೋಣ ಅಂತ ಒಂದು ಐಡಿಯಾ ಇದೆ. ಆ ಸದ್ಯಕ್ಕೆ ಇನ್ನೂ ರಿಲೀಸ್ ಮಾಡಿದ್ದೀನಿ, ಅಂದರೆ ಪೋಸ್ಟಲ್ಲಿ ರಿಲೀಸ್ ಮಾಡಿದ್ದೀನಿ. ಈ ಥರ ನಿಮಗೆ ಇದು ಏನಾದರೂ ಗಿಫ್ಟ್ಸು ಗಿವ್ ಅವೇ ಮಾಡೋಣ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಇದೆ. ಬಟ್ ಕಂಪ್ಲೀಟ್ ಝೀರೋ ಪ್ಲ್ಯಾನ್ ಅದು, because ನಾನಿನ್ನೂ ಅದನ್ನು ಹಿಂಗೆ ನುಗ್ಗು ಅಂದರೆ ಅದನ್ನಿನ್ನೂ ನಾನು ಟ್ರೈ ಮಾಡಿಲ್ಲ ಗುರು. ಅಂದರೆ ಒಬ್ಬರು ನಮ್ಮ ಅಕ್ಕಪಕ್ಕ ಇರೋ ಜನರಿಗೆ ನಾವು ಗಿಫ್ಟ್ ಕೊಟ್ಟಿದ್ದೀನಿ. ಲೈಕ್ ನಮ್ಮ ಸರ್ ಫಸ್ಟು ಸಬ್ಸ್ಕ್ರೈಬರ್ ಆಗಿರೋಂಥ ನಮ್ಮ ಸರ್ರು ಸಪೋರ್ಟ್ ಮಾಡ್ತಿರೋಂಥ ನಮ್ಮ ಸರ್ಗೆ ಹೋಗ್ಬಿಟ್ಟು ಗ್ಲೌಸ್ ಕೊಟ್ಟಿದ್ದೀನಿ. ಅದು ಸಾಧಾರಣ ಗ್ಲೌಸ್ ಅಲ್ಲ, ಬೈಕರ್ ಅಂದರೆ ಪ್ರೋ ಬೈಕರ್ಸಲ್ಲೇ ಇರುವಂಥ ಬೆಸ್ಟ್ ಗ್ಲೌಸ್ ಅದು, ಅರ್ಥ ಆಯ್ತಾ? ಸೊ ಅವರು ಬೈಕ್ ರೈಡರ್ ಅವರು, ಬಟ್ not YouTuber. ಅವ್ರು ಯೂಟ್ಯೂಬರ್ಗೆ ಬಂದರೆ ಅವ್ರೇನಿದ್ರು ಹಿಸ್ಟ್ರಿ ಬಗ್ಗೆ ಮಾತಾಡೋದು ಜಾಸ್ತಿ, ಅದಕ್ಕೋಸ್ಕರ ಅದನ್ನು ಅವ್ರು ಏನಾದರೂ ಅಥವಾ ಒಂದು ಚಾನಲ್ ಓಪನ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋಣ, because ನಮಗೆ ಸಪೋರ್ಟ್ ಕೊಟ್ಟವ್ರಿಗೆ ನಾವು ಯಾವತ್ತೂ ಸಪೋರ್ಟ್ ಮಾಡದೆ ಇರೋಕ್ಕಾಗಲ್ಲ, ಓಕೆನಾ? 80ಕ್ಕೆ ಹೋಯ್ತು ಗುರು, 80ಕ್ಕೆ ಹೋಗಿದೆ ಆಲ್ರೆಡಿ. <laughs> ರಜಾ ಮನೆಗೆ ವಾಪಸ್ ಹೋಗ್ತಾಯಿದ್ದೀನಿ. ಇವತ್ತು ಫುಲ್ಲು ಮಜಾನೇ, ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡಿ ಮಲ್ಕೊಳೋದೀನಿ, ಇನ್ನೇನು ಮಾಡೋಣ. ಇನ್ನೊಂದು ಜನವರಿಗೆಲ್ಲ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾಯಿದ್ದೀನಿ. ವಿಡಿಯೋ ಬಂದು ರೋಸ್ಟ್ ವಿಡಿಯೋ ಬರ್ಬೋದು, because ಹೋದ ಸರಿ ಈ ಸರಿನೇ ಜನವರಿಲಿ ರೋಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದೆ, ಅಷ್ಟೊಂದು ಸಪೋರ್ಟಿಂಗ್ ಸಿಕ್ಕಿಲ್ಲ ನನಗೆ ಅದರಲ್ಲಿ. ಅಂದರೆ DPF ಚಾನಲಲ್ಲಿ ಅದನ್ನೇ ತೆಗೆದು ಅದನ್ನೇ ಸೇವ್ ಮಾಡಿಕೊಂಡು, ಒಂದು ನಿಮಿಷ, ಅದನ್ನೇ ಸೇವ್ ಮಾಡಿಕೊಂಡು ನಾನು ಏನು ಮಾಡೋಣ ಅಂದರೆ ಇದು RRF ಚಾನಲಲ್ಲಿ ಹಾಕೋಣ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಇದೆ. ಅದು ಚೆನ್ನಾಗಿರುತ್ತಾ ಇಲ್ಲ ಅಂತ ಹೇಳಿ, because RRF ಅಂದರೆ ಬರೀ ರೈಡಿಂಗ್ ಹಾಕಬೇಕು ಅಂತ ಒಂದು ಮಿತ್ ಹೋಗ್ತಾ ಇದೆ. ಅದನ್ನು ನಾವು ಸುಮ್ಮನೆ ಅದನ್ನು ಬಿಟ್ಬಿಟ್ಟು ಎಲ್ಲ ಹಾಕ್ಬೋದು. ನೀವು ಬರೀ ರೈಡಿಂಗ್ ಚಾನಲ್ ಅಂದರೆ ಬರೀ ರೈಡಿಂಗ್ ಅಲ್ಲ, ನೀವು ಏನೇನೆಲ್ಲ ಇಷ್ಟ ಆಗುತ್ತೋ ಅದು ನಿಮ್ಗೆ ಇಷ್ಟ ಬಂದಿರೋಂಥ ವೀಡಿಯೋಸ್ನ ನೀವು ಎಡಿಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೋಬೋದು ಅನ್ನುವಂಥ ಒಂದು ದೇವ್ರು ಒಳ್ಳೇದು ಮಾಡಲಿ, ಕೆಟ್ಟವರಾಗಿರಲಿ ಒಳ್ಳೆಯವರಾಗಿರಲಿ, ದೇವ್ರು ಒಳ್ಳೇದು ಮಾಡಲಿ ಅಷ್ಟೆ. 80ಗೆ ಹೋಗೈತೆ ಗುರು, 80ಗೆ ಹೋಗೈತೆ ಗಾಡಿ. 50ದಲ್ಲಿ 90 ಹೋಗಿದ್ದೆ. ಲೈಕ್ ನಮ್ಮ ಸೀನಿಯರ್ಸು ಬಂದು ಏನಂದರೆ ಈ ಥರ ಇದು ಮಾಡ್ಕೊಂಡಿದ್ರು. ಸೀನಿಯರ್ಸ್ ಬಂದು ಒಬ್ರು ಇದ್ದಾರೆ, ಅವ್ರ ಹೆಸ್ರು ಹೇಳಲ್ಲ, ಹೆಸ್ರು ಯಾರ್ದು ಹೇಳಲ್ಲ ಗುರು. ಬೇಕಾದ್ರೆ ಅವರು ಇದು ಆಟಿಟ್ಯೂಡ್ ಬಂದು ಚೆನ್ನಾಗಿದೆ. ಲೈಕ್ ನಾನು ದೊಡ್ಡ ಕೈ, ನಾನು ರೌಡಿನೇ, ಹಂಗೆ ಹಿಂಗೆ ಅಂದ್ಕೊಂಡು ಇದು ಮಾಡ್ಕೊಂಡಿದ್ರು. ಅವ್ರನ್ನ ನನ್ನ ಪ್ಯಾಂಟ್ ಬಂದು ಟೈಟು, ಅಂದರೆ ಕಾಲೇಜ್ ಪ್ಯಾಂಟು ಟೈಟಾಗಿ ಐತೆ. ನಾನು ಹಿಂದೆ ಕೂತ್ಕೊಂಡ್ರೆ ಪ್ಯಾಂಟ್ ಅರ್ಧೋಗುತ್ತೆ, ಮುಂದೆ ಕೂತ್ಕೊಂಡು ಓಡಿಸ್ತೀನಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದು ಯೂನಿಕಾರ್ನಲ್ಲಿ ನಮ್ಮ ರೇವನಲ್ಲಿ ಕೂತ್ಕೊಂಡು ಓಡಿಸಿದ್ದು ಸೈಕಲ್ ಗ್ಯಾಪಲ್ಲಿ ಇದು ಆಟೋ ಲೈಟ್ ಗ್ಯಾಪ್ ಕೊಡ್ತು ನುಗ್ಬಿಟ್ನಪ್ಪ. ಲೇ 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 ಮಗ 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 ಲೇ ಲೇ ಬಾಳಲೋ ಬಾಳಲೋ ನಿಜಾಲೋ ಒಂದು ದಿವಸ ಹಾಕ್ಕೊಂತೀವಲೇ, ಹೋಗಿ ಹಾಕ್ಸ್ಕೊಬಿಡ್ತೀನೋ, ಆ ಥರ ಹೋಗ್ಬೇಡಲ್ಲೋ ನೀನು ಅಂತ ಇದು ಮಾಡ್ತಾರೆ. ನಿಜ, ನನಗೆ ಭಯನೇ ಇಲ್ಲ ಗುರು ಆ ಥರ ಓಡ್ಸೋಕ್ಕೆ, ಅರ್ಥ ಆಯ್ತಾ? ಅಸ್ಲಕ್ಕೂ ಡ್ರೈವ್ ಮಾಡ್ತಾ ಇರೋರಿಗೆ ಭಯನೇ ಇರಬಾರ್ದು. ಯಾವುದೇ ಕಾರಣಕ್ಕೂ ಯಾವುದೇ ಥರ ಇದು ಬಂದ್ರೂ ಆಪತ್ತು ಬಂದ್ರೂ ಭಯ ಅಂತೂ ಇರಲೇಬಾರ್ದು. ಯಾವ ನಾನು ಗಾನ್ ನನ್ನ ಮಗಂತಂದು ಥೂ, ಎಲ್ಲಿ ಹಿಂದೆ ಇದು ಮಿರರ್ ಇಕ್ಕೋ ಅಂತಾನೆ, ತಿಕ್ಕ ಅಂಸ್ಕೊಂಡು ಮಿರರ್ ನೋಡ್ಕೊಂಡು ತಿರುಗಬೇಕು. ಅದನ್ನು ಬಿಟ್ಬಿಟ್ಟು ಶೆಡೆ ಥರ ತಿರುಗ್ತಾ ಇದ್ರೆ ಒಂದು ಇನ್ಸಿಡೆಂಟ್ ಅಷ್ಟೇ ಆಗಿರೋದು. ಬೇಜಾನ್ ಇನ್ಸಿಡೆಂಟ್ ಆಗ್ತವೆ ಹೆಲ್ಮೆಟ್ ಮಾತ್ರ ಹಾಕೋ ಬಂದಾಗ, ಕ್ಯಾಮ್ರಾ ಆನ್ ಮಾಡ್ದಿರ ಬಂದಾಗ ಬೇಜಾನ್ ಇನ್ಸಿಡೆಂಟ್ಸ್. ನಾನು ಓಡ್ಸೋದೇ ಹಿಂಗೆ ಗುರು, ಸ್ಪೀಡ್ಗೆ ಓಡಿಸ್ತೀನಿ. ಆದರೆ ನನ್ನ ಒಂದು ಕೆಪಾಸಿಟಿಗೆ ಮೀರಿ ನಾನು ನನ್ನ ಕೆಪಾಸಿಟಿ ಮೀರಿ ನಾನು ಯಾವತ್ತೂ ಓಡ್ಸೋಕೆ ಹೋಗಲ್ಲ. ನನ್ನ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟು ಮಾತ್ರ ಓಡಿಸ್ತೀನಿ, ಅರ್ಥ ಆಯ್ತಾ? ಇಷ್ಟು ಕಂಟ್ರೋಲ್ ಹಿಡಿಬೋದು ಅಂದರೆ ಅಷ್ಟು ಮಾತ್ರ ಕ್ರೂಸ್ ಮಾಡ್ತೀನಿ, ಅದಕ್ಕೂ ಮೀರಿ ನಾನು ಮಾಡೋಕ್ಕೆ ಹೋಗಲ್ಲ ಗುರು. ನನ್ನ ಮನ್ಸಿಗೆ ಇಷ್ಟ ಆದರೆ ಮಾತ್ರ ನಾನು ಕ್ರೂಸ್ ಮಾಡೋಕ್ಕೆ ಇಷ್ಟಪಡೋದು, ಇಲ್ಲಾಂದರೆ ನಾನು ಇಷ್ಟನೇ ಪಡಲ್ಲ. ಅಷ್ಟು ಕ್ರೂಸ್ ಮಾಡೋಕ್ಕೆ ಹೋಗಲ್ಲ. ಕ್ರೂಸ್ ಅಂದರೆ ಏನಾದ್ರು ರೈಸ್ ಕೊಡೋದು ಅಂತ ಅರ್ಥ, ಅರ್ಥ ಆಯ್ತಾ? ಅದನ್ನು ನಾವು ಕ್ರೂಸಿಂಗ್ ಅಂತ ಹೇಳ್ತೀವಿ. ಮತ್ತು ಇದು ಥ್ರಾಟ್ಲಿಂಗ್ ಅಂತಲೂ ಹೇಳ್ತೀವಿ. ಆರ್ ನೋಡಿತಾ ಇದ್ದೀನಿ ತಾನೆ? ಆರ್ ಏನು ತಿಗ್ದಲ್ಲಿ ಇಟ್ಕೊಂಡಿದ್ಯಾ? ಸರಿ, ಕಿವಿನ ಸರಿ. ನೆಟ್ಟಿಗೂ ಮಾತಾಡ್ತಾ ಇಲ್ಲ ನಾನು. ಯಾವಾಗ ಬರ್ತಾ ಬರ್ತಾ 18+ ಕಮೆಂಟ್ಗಳೇ ಕೊಡ್ತಾಯಿದ್ದೀನಿ ಅಂತ ಗೊತ್ತೇ ಆಗ್ತಾಯಿಲ್ಲ ಗುರು ನನಗೆ. ನಮ್ಮ ಏರಿಯಾ ಹಂಗೇನಾ ಅಥವಾ ನಮ್ಮ ಬಿಹೇವಿಯರ್ ಅಂತೂ ಮಾತಾಡೋದು ಬೇಕಾಗಿಲ್ಲ. ಬಿಹೇವಿಯರ್ ಬಗ್ಗೆ ಬೇರೆ ಥರ ಮಾತಾಡ್ತಾರೆ ಎಲ್ಲರೂ, ಒಂದೊಂದು ಥರ ಮಾತಾಡ್ತಾರೆ. ಒಳ್ಳೆ ಹುಡುಗ ಒಳ್ಳೆ ಹುಡುಗ, ಕೆಟ್ಟ ಹುಡುಗ ಕೆಟ್ಟ ಹುಡುಗ ಅಂದ್ಕೊಂಡು. ನಮ್ಮ ಏರಿಯಾ ವಾಪಸ್ ರಿಟರ್ನ್. ಈ ಒಂದು ಅರ್ಧ ಗಂಟೆ ಬಂದಿದ್ದು, ಅರ್ಧ ಗಂಟೆ ಆಗಿಲ್ಲ ನೋಡ್ಕೊಳ್ಳಿ, ಬಂದಿದ್ದು ಅರ್ಧ ಗಂಟೆ ಆಗಿಲ್ಲ, ಆವಾಗಲೇ ಮನೆ. ಏಯ್ ಯೂನಿಕನ್ ಭಯಂಕರವಾಗಿ ನುಗ್ಸ್ತವನೆ, ಹೇಳಿಲ್ವಾ?
ಏನ್ ಬಾಬಾ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರಾ? ಅದ್ ಚೆನ್ನಾಗೋಳ?
ಹ್ಞೂ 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 ಓ ಹೋಗ್ಬಿಡ್ತಾ ಇದ್ನಲ್ಲೋ ಗುರು, ಇವಾಗ ಹೋಗೇ ಬಿಡ್ತಾ ಇದ್ನಲ್ಲ ಗುರು, ನುಗ್ಸೇ ಬಿಡ್ತಾ ಇದ್ದ ಗುರು ಅವನು, ನಿಜ ಗುದ್ದೇ ಬಿಡ್ತಾ ಇದ್ದ ಅವನು. ನಾನು ನುಗ್ಸೋ ಸ್ಟೇಜ್ಗೂ ಅವನು ಬಂದಿದ್ದಕ್ಕೂ ಸಕ್ಕತ್ತಾಗಿತ್ತು, ಗುದ್ದೇ ಬಿಡ್ತಾ ಇದ್ದ ಗುರು ಅವನು. ಜಸ್ಟು ಮಿಸ್ಸಲ್ಲಿ ಮಿಸ್ ಆಗಿದೆ. ಏಯ್ ಕಿವಿ ಬರ್ತದೆ ಬಾಯಿ ಬಂದಂಗೆ. ಓ ಮೈ ಗಾಡ್. ಅಲ್ಲಲ್ಲಲ್ಲೇ ಏಯ್ ಚಿಕ್ಕ ಹುಡುಗರೆಲ್ಲ ಗಾಡಿ ಓಡಿಸ್ತವ್ರಲ್ಲ ಗುರು. ಏಯ್ ಗುಂಡ, ಏಯ್ ನಾನು ವೀಡಿಯೋ ಮಾಡ್ತಿದ್ದೀನಿ ಕಣ್ರೋ, ಏನು ನಾನೇನು ಟೆರರಿಸ್ಟ್ ಏನ್ರೋ ಗುರ್ರಾಯಿಸ್ಕೊಂಡು ನೋಡ್ತೀರಾ? ಓಕೆ, ಬ್ಯಾಕ್ ಟು ಮನೆ. ನೆಕ್ಸ್ಟು EP 2 ಅಲ್ಲಿ ನೋಡ್ಕೊಳ್ಳೋಣ. EP 2 ಅಂದರೆ ಎಪಿಸೋಡ್ 2 ಅಂತ ಅರ್ಥ, ಎಪಿಸೋಡ್ 1 ಅಂತನೂ ಅಲ್ಲ ಇದು. ಜಸ್ಟ್ ಬಿಟ್ಬಿಟ್ರೆ ಕಾಲೇಜ್ ಹೆಂಗೆ, ನಮ್ಮ ಕ್ಲಾಸ್ ಹೆಂಗಿದೆ ಅಂತ ನಾನು ಹೇಳಿಲ್ಲ, ಅದಕ್ಕೋಸ್ಕರ. ಕಾಲೇಜ್ ಇಲ್ಲ ಇವತ್ತು. ಗೊತ್ತಿದ್ದಿಲ್ಲ.
I sound really fine.
Ready, ಚೆನ್ನಾಗಿ ರೆಡಿ ಬೇರೆ ಆಗ್ಬಿಟ್ಟೋಗಿದ್ದೆ.
아무렇지 않은 척 아무도 모르게 조심하는데 또 티가 났나 봐.
ಹಾಯ್ ಚಿಲಿಪಿಲಿ ಚಿಲಿಪಿಲಿ. Okay, ಬಾಯ್.
Sound really fine.
subscribe ಮಾಡಿ, Support ಮಾಡಿ.
너와 함께 했었던 시간이 길었었나 봐.
ಬೂ.
난 네 옷을 또 보고 있어.